ಎಲ್ಲರಿಗೂ ನಮಸ್ಕಾರ ಹಾಗೂ Joker Speaks Politics YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಮೊದಲನೇ ಅಪ್ಡೇಟ್ ಏನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷನ ನಿನ್ನೆಯಷ್ಟೇ ಪೂರೈಸಿತು. ಇದೇ ಖುಷಿಗೆ ಕಾಂಗ್ರೆಸ್ ಸರ್ಕಾರದವರೆಲ್ಲರೂ ವಿಜಯನಗರಕ್ಕೆ ಹೋಗಿ ಹೊಸಪೇಟೆಯಲ್ಲಿ ಒಂದು ಸಮಾವೇಶವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ DK Shivakumar ಅವರು ಎಲ್ಲರನ್ನ ಉದ್ದೇಶಿಸಿ ಒಂದು ಮಾತನ್ನ ಹೇಳ್ತಾರೆ. ಅವ್ರೇನಂತ ಹೇಳ್ತಾರೆ ಅಂದ್ರೆ, AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ ಹಾಗೂ ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ 136 ಕ್ಷೇತ್ರಗಳಿಗೆ ಕಾಂಗ್ರೆಸ್ನವರನ್ನ ಅಧಿಕಾರಕ್ಕೆ ತಂದದ್ದು ಕರ್ನಾಟಕದ ಜನತೆ. ಇವರ ಋಣವನ್ನು ತೀರಿಸಲು ನಾವು ಈ ಸಂಕಲ್ಪ ಸಮಾವೇಶವನ್ನು ಮಾಡ್ತಿದ್ದೇವೆ. ನಾವಿಲ್ಲಿ 2 ವರ್ಷ ಆಯಿತು ಅಂತ ಸಾಧನೆ ಮಾಡಿದ್ದೇವೆ ಅಂತ ಬಂದು ಸಮಾವೇಶ ಮಾಡ್ತಿಲ್ಲ ಅಂತ ಅವರು ಹೇಳಿದರು. ಅಷ್ಟೇ ಅಲ್ಲದೆ ಅವ್ರು ಏನಂತ ತಿಳಿಸಿದ್ರು ಅಂದರೆ, ನಮ್ಮ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ನೀಡಿರುವ ಮೂಲಕ ಅಧಿಕಾರಕ್ಕೆ ಬಂದ್ವಿ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಈ ಗ್ಯಾರಂಟಿಗಳನ್ನ ನಾವು ಮುಂದುವರಿಸ್ಕೊಂಡೇ ಹೋಗ್ತೀವಿ, ಅದನ್ನು ನಿಲ್ಲಿಸುವ ಯೋಚನೆನೇ ನಮ್ಮ ತಲೆಯಲ್ಲಿ ಇಲ್ಲ ಅಂತ ಅವರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಜನತೆಗೆ ಅವ್ರು ಏನಂತ ಹೇಳಿದ್ದಾರೆ ಅಂದರೆ, ಈಗ ನಾವು 5 ಗ್ಯಾರಂಟಿ ಯೋಜನೆಗಳನ್ನ, ಪಂಚ ಯೋಜನೆಗಳನ್ನ ನೀಡಿದ್ದೇವೆ, ಈಗ 6ನೇ ಗ್ಯಾರಂಟಿ ನೀಡೋದಕ್ಕೆ ಮುಂದಾಗ್ತಿದ್ದೇವೆ, ಅದೇ ಭೂ ಗ್ಯಾರಂಟಿ ಅಂತ ಅವರು ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ಗ್ರಾಮೀಣ ಭಾಗದಲ್ಲಿರುವ ಬಡ ಕುಟುಂಬದ ಜನತೆ ಏನಿದ್ದಾರೆ ಅವರು ಪಟ್ಟ ಖಾತೆ ಇಲ್ಲದೆ ಇಷ್ಟು ದಿನ ಇದ್ರು. 50 ವರ್ಷಗಳಿಂದ ಅವ್ರಿಗೆ ಪಟ್ಟ ಖಾತೆ ಇಲ್ಲದೆ ಇತ್ತು. ಆದರೆ ಇವತ್ತಿನಿಂದ ಅವರಿಗೆ ದಾಖಲಾತಿಗಳನ್ನ ನೀಡಲಾಗ್ತಿದೆ ಅಂತ DK Shivakumar ಅವರು ಹೇಳಿದರು. ಈ ದಾಖಲಾತಿಗಳನ್ನು ನೀಡೋದಕ್ಕೆ ಸಹಾಯ ಮಾಡಿರುವಂತಹ ಕೃಷ್ಣ ಬೈರೇಗೌಡ ಅವರನ್ನ ಅವರು ಹಾಡಿ ಈ ಸಂದರ್ಭದಲ್ಲಿ ಹೊಗಳಿದ್ದಾರೆ. ಇವತ್ತಿನ ಎರಡನೇ ವಿಷಯ ಏನಪ್ಪಾ ಅಂದ್ರೆ, ಅಲ್ಲಿ ವಿಜಯನಗರದಲ್ಲಿ ಕಾಂಗ್ರೆಸ್ ಅವರು ಸಮಾವೇಶ ಮಾಡ್ತಿದ್ದಾರೆ. ಆದರೆ ಇತ್ತ ಬಿಜೆಪಿ ಸರ್ಕಾರದ ಪ್ರತಿಪಕ್ಷದ ನಾಯಕರು ಆಗಿರುವಂತಹ ಆರ್ ಅಶೋಕ್ ಅವರು ಕಾಂಗ್ರೆಸ್ ವಿರುದ್ಧ ಕೆಂಡಾಮಂಡಲವಾಗಿದ್ದಾರೆ. ಅವರು ಈ tin factory, silk board junction ಎಲ್ಲ ವಿಸಿಟ್ ಮಾಡಿ ಅವರು ಈ ಪ್ರವಾಹ ಸ್ಥಿತಿ ಅಂತಿರುವಂತಹ ಬೆಂಗಳೂರಿನ ಬಗ್ಗೆ ಒಂದು ಮಾತನ್ನ ಹೇಳಿದ್ದಾರೆ. ಅವ್ರು ಏನಂತ ಹೇಳಿದ್ದಾರೆ ಅಂದ್ರೆ, ಬಿಜೆಪಿ ಅಧಿಕಾರದಲ್ಲಿದ್ದಾಗ ನಗರಾಭಿವೃದ್ಧಿಗೆ, ಬೆಂಗಳೂರು ನಗರಾಭಿವೃದ್ಧಿಗೆ 1600 ಕೋಟಿಯನ್ನ ಮೀಸಲನ್ನ ಇಟ್ಟಿತ್ತು. ಆದರೆ ಈ ಕಾಂಗ್ರೆಸ್ ಸರ್ಕಾರ ಬಂದು ಯಾವ ಕಾಮಗಾರಿನೂ ಮಾಡಲಿಲ್ಲ, ಇದನ್ನ ರದ್ದು ಮಾಡಿಬಿಟ್ಟಿತ್ತು. 2 ವರ್ಷಗಳಲ್ಲಿ ಕಾಮಗಾರಿಗಳೆಲ್ಲ ಮಾಡಿದ್ರೆ ಪ್ರವಾಹ ಪರಿಸುವಂತಹ ಪರಿಸ್ಥಿತಿ ನಮ್ಮ ಬೆಂಗಳೂರಲ್ಲಿ ಇರ್ತಾ ಇರಲಿಲ್ಲ. ಇವರು ಅದು ಏನು 2 ವರ್ಷದಿಂದ ಸಾಧನೆ ಮಾಡಿದ್ದಾರೆ ಅಂತ ಹೋಗಿ ಅಲ್ಲಿ ವಿಜಯನಗರದಲ್ಲಿ ಸಮಾವೇಶಗಳನ್ನ ಮಾಡ್ತಿದ್ದಾರೆ ಅಂತ ಅವರು ತುಂಬ ಕೋಪಗೊಂಡು ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅವ್ರಿಗೆ ಈ ಸಮಾವೇಶ ಮಾಡೋದಕ್ಕೆ ಅರ್ಹತೆನೇ ಇಲ್ಲ, ಅವರು ಈ ಕೂಡಲೇ ಅದನ್ನು ರದ್ದು ಮಾಡಿ ಬಂದು ಇಲ್ಲಿ ಬೆಂಗಳೂರಿನಲ್ಲಿ 5 ಜನ ಸತ್ತಿದ್ದಾರೆ, ಈ ಪ್ರವಾಹ ಬರುವಂತಹ ಪರಿಸ್ಥಿತಿಯಲ್ಲಿ ಬೆಂಗಳೂರನ್ನ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು, ಅದ್ರ ಬಗ್ಗೆ ಅವರು ಗಮನ ಹರಿಸಬೇಕು ಅಂತ ಅವರು ತೀವ್ರವಾಗಿ ಕೆಂಡಾಮಂಡಲವಾಗಿದ್ದಾರೆ. ಇವತ್ತಿನ ಮೂರನೇ ಅಪ್ಡೇಟ್ ಏನಪ್ಪಾ ಅಂದ್ರೆ, ಬಿಜೆಪಿಯವರು ಕಾಂಗ್ರೆಸ್ ವಿರುದ್ಧ ಕೆಂಡಾಮಂಡಲ ಮಾಡಿದ್ದಾಯ್ತು. ಇನ್ JDS ಅವ್ರು ಬಿಡ್ತಾರಾ? ಹೌದು ಸ್ನೇಹಿತರೆ, JDS ಪಕ್ಷದ HD Kumaraswamy ಅವರು ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ಆಪಾದನೆಯನ್ನ ಮಾಡಿದ್ದಾರೆ. ಅವ್ರೇನಂತ ಹೇಳ್ತಿದ್ದಾರೆ ಅಂದ್ರೆ, ಈ ಬೆಂಗಳೂರಿನಲ್ಲಿ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತೆಲ್ಲ ಬೊಬ್ಬೆ ಹೊಡಿತಾರೆ DK Shivakumar ಅವರು. ಅವ್ರ ಮಾತಿನ ಡಬ್ಬ ಅಷ್ಟೇ. ಅವರು ಸಾಧನಾ ಸಮಾವೇಶನ ಇವತ್ತಿನಲ್ಲಿ ಮಾಡಬೇಕಿತ್ತ? ಈ ಅವರ ಏನಿದೆ, ಈ ಕಾಂಗ್ರೆಸ್ ಸರ್ಕಾರದವರು ಬರೇ ಬೊಗಳೆ ಮಾತುಗಳನ್ನ ಹೇಳ್ತಾರೆ, ಆಶ್ವಾಸನೆಗಳನ್ನ ಕೊಡ್ತಾರೆ. ಅವ್ರಿಗೇನು ಗ್ರೇಟರ್ ಬೆಂಗಳೂರು ಅಂತ ಮಾಡಬೇಕು ಅಂತ ಹೋಗಿದೆ, ಎಲ್ಲ ಈ ಕೊಚ್ಚೆ ನೀರಿನಲ್ಲಿ ಕೊಚ್ಚೆಯಾಗಿ ಹೋಗ್ತಾ ಇದೆ. ಹಲವಾರು ಕಡೆ ಮಳೆ ಜೋರಾಗಿ ಸುರಿತಿದೆ. ಇಂಥ ಸಂದರ್ಭದಲ್ಲಿ ಸಾಧನ ಸಮಾವೇಶ ಏನಕ್ಕೆ ಬೇಕು? ಇಲ್ಲಿ ಬಂದು ಈ ನಗರದಲ್ಲಿ ಆಗುತ್ತಿರುವ ಸಮಸ್ಯೆಗಳನ್ನ ಅವರು ಆಲಿಸಬೇಕು. DK Shivakumar ಅವರು ಪ್ರತಿಪಕ್ಷಗಳನ್ನ ನಿಂದಿಸೋದನ್ನ ಬಿಡಬೇಕು. ಬರೀ ಗ್ಯಾರಂಟಿ ಯೋಜನೆಗಳನ್ನ ನೀಡ್ತೀವಿ ನೀಡ್ತೀವಿ ಅಂತ ಅವ್ರು ಎಲ್ಲ ಕಡೆ ಹೇಳ್ಕೊಂಡು ಬರೋದನ್ನ ನಿಲ್ಲಿಸಬೇಕು. ಮೊದಲು ಜನರ ಸಮಸ್ಯೆಗಳನ್ನ ಅವರು ಪರಿಹರಿಸಲಿ ಅಂತ ಅವರು ಈ ಮೂಲಕ ಒಂದು ಸಂದೇಶವನ್ನ ನೀಡಿದ್ದಾರೆ. ಸ್ನೇಹಿತರೆ, ಇವತ್ತಿನ ನಾಲ್ಕನೇ ಅಪ್ಡೇಟ್ ಏನಪ್ಪಾ ಅಂದ್ರೆ, ನಿಮ್ಗೆಲ್ಲ ಗೊತ್ತು, ಒಂದೆರಡು ತಿಂಗಳಿಂದ ಸದನದಲ್ಲಿ ಹನಿ ಟ್ರ್ಯಾಪ್ ವಿಷಯವನ್ನ ಪ್ರಸ್ತಾಪ ಮಾಡಿದಂತಹ ಶಾಸಕರಾದ ರಾಜಣ್ಣ ಅವರು, ಹೌದು ಸ್ನೇಹಿತರೆ, ಸಹಕಾರ ಸಚಿವರು ಕೂಡ ಆಗಿದ್ದಾರೆ. ಈ ರಾಜಣ್ಣ ಅವರು ಸದನದಲ್ಲೇ ಹನಿ ಟ್ರ್ಯಾಪ್ ವಿಚಾರವಾಗಿ ಎಲ್ಲರ ಮುಂದೆ ಹೇಳಿದ್ರು. ತಮ್ಮ ಮೇಲೆ 2 ಬಾರಿ ಹನಿ ಟ್ರ್ಯಾಪ್ಗೆ ಪ್ರಯತ್ನ ಆಗಿದೆ ಅಂತ ಅವರು ಸದನದಲ್ಲೇ ಹೇಳಿ ಸಂಚಲನವನ್ನು ಉಂಟು ಮಾಡಿದ್ರು. ಈಗ ಅವರು ನಿನ್ನೆ ಅಷ್ಟೇ ಮೈಸೂರಿನಲ್ಲಿ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡು ಅವ್ರೇನಂತ ಹೇಳಿದ್ರು ಅಂದ್ರೆ, ನಾನು ರಾಜಕೀಯವಾಗಿ ನಿವೃತ್ತಿ ಹೊಂದುತ್ತಿದ್ದೇನೆ ಅಂತ ಅವರು ತಿಳಿಸಿದ್ರು. ಹೌದು ಸ್ನೇಹಿತರೆ, ಮುಂದಿನ ಚುನಾವಣೆ ವೇಳೆಗೆ ನನಗೆ 78 ವರ್ಷ ಆಗುತ್ತೆ, ನನಗೆ ವಯಸ್ಸಾದ ಕಾರಣದಿಂದ ನಾನು ಮುಂದಿನ ಚುನಾವಣೆಯಲ್ಲಿ ಭಾಗವಹಿಸುವುದಿಲ್ಲ ಅಂತ ಅವರು ತಮ್ಮ ಸ್ಪಷ್ಟವಾದ ನಿರ್ಧಾರವನ್ನು ಅವರು ತಿಳಿಸಿದ್ರು. ಅಷ್ಟೇ ಅಲ್ಲದೆ ಅವ್ರೇನಂತ ಹೇಳಿದ್ರು ಅಂದರೆ, ನಾನು ಸಕ್ರಿಯವಾಗಿ ರಾಜಕೀಯದಲ್ಲಿ ಪಾಲ್ಗೊಳ್ತೀನಿ, ಆದರೆ ವಯಸ್ಸಾಗಿರುವ ಕಾರಣ ಮುಂದಿನ ಎಲೆಕ್ಷನಲ್ಲಿ ನಾನು ಕಂಟೆಸ್ಟ್ ಮಾಡೋದಿಲ್ಲ ಅಂತ ಅವರು ಕ್ಲಿಯರ್ ಆಗಿ ತಮ್ಮ ಸಂದೇಶವನ್ನು ತಿಳಿಸಿದ್ದಾರೆ. ಇವರು KPCC ಅಧ್ಯಕ್ಷರ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ರು. ಸದನದಲ್ಲಿ ಹನಿ ಟ್ರ್ಯಾಪ್ ವಿಚಾರ ಕೂಡ ಅವರ ಸದ್ದನ್ನ ಮಾಡಿತ್ತು. ಈಗೆಲ್ಲ ಇರುವಾಗ ರಾಜಕೀಯ ನಿವೃತ್ತಿ ಅಂತ ಏನು ಮಾತಾಡ್ತಿದ್ದಾರೆ, ಇದು ಈಗ ಸಂಚಲನವನ್ನು ಉಂಟು ಮಾಡ್ತಿದೆ ಅಂದ್ರೆ ತಪ್ಪಾಗಲ್ಲ. ಸ್ನೇಹಿತರೆ, ಈ ದಿನದ ಐದನೇ ಅಪ್ಡೇಟ್ ಏನಪ್ಪಾ ಅಂದ್ರೆ, ಬಿಜೆಪಿಯ ರಾಜ್ಯಾಧ್ಯಕ್ಷರು ಆಗಿರುವಂತಹ BY Vijayendra ಅವರು ಕೂಡ ಕಾಂಗ್ರೆಸ್ ವಿರುದ್ಧ ಕೆಂಡಾಮಂಡಲವಾಗಿದ್ದಾರೆ. ಅವ್ರೇನಂತ ಹೇಳ್ತಿದ್ದಾರೆ ಅಂದ್ರೆ, ಕಾಂಗ್ರೆಸ್ಗೆ 2 ವರ್ಷ ತುಂಬಿದೆ, ಅವರ ಸಾಧನೆ ಏನಪ್ಪಾ ಅಂದ್ರೆ ಭ್ರಷ್ಟಾಚಾರ ತಾಂಡವವಾಡಿಸಿದ್ದಾರೆ, ಅಷ್ಟೇ ಅಲ್ಲದ ಜನರ ಹತ್ರ ಲೂಟಿ ಮಾಡಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನೇನೋ ಅನೌನ್ಸ್ ಮಾಡಿದ್ರು ಅದನ್ನು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇಲ್ಲ, ಬೆಂಗಳೂರಿನಲ್ಲಿ ಇನ್ನೂ ನಿಲ್ಲದ ಪರಿಹಾರ ಸಮಸ್ಯೆಗಳು ಇನ್ನೂ ನಡೀತಾನೆ ಇದ್ದಾವೆ. ಈ ಸಮಸ್ಯೆಗಳನ್ನ ಪರಿಹರಿಸದೆ ಇವರು ಓನ್ಲಿ ಬೊಬ್ಬೆ ಮಾತುಗಳನ್ನ ಆಡ್ಕೊಂಡು ನಮ್ಮ ಸರ್ಕಾರ ಅದು ಮಾಡ್ತು, ಇದು ಮಾಡ್ತು, ಗ್ಯಾರಂಟಿಗಳನ್ನ ನೀಡ್ತು ಅಂತ ಬೊಬ್ಬೆ ಮಾತುಗಳನ್ನಷ್ಟೇ ಆಡ್ತಿದ್ದಾರೆ. ಇದೇ ಈ ಸರ್ಕಾರದ ಸಾಧನೆಯ ಪಟ್ಟಿ ಅಂತ ಅವರು ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಹೌದು ಸ್ನೇಹಿತರೆ, ಬಿ ವಿಜಯೇಂದ್ರ ಅವರು ಏನಂತ ಹೇಳಿದ್ದಾರೆ ಅಂದರೆ, ಕಾಂಗ್ರೆಸ್ ಸರ್ಕಾರವು 2 ವರ್ಷದಿಂದ ಬರೀ ಹಣವನ್ನು ಲೂಟಿ ಮಾಡ್ತಿದ್ದಾರೆ, ಜನರಿಗೆ ನರಳುವಂತಹ ಪರಿಸ್ಥಿತಿಯನ್ನು ಮಾಡಿದ್ದಾರೆ. ಬೆಂಗಳೂರಿಗೆ ಮಳೆ ಸುರಿದಾಗ ಸರಿಯಾದ ರೀತಿಯಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಿಲ್ಲ, ಆದ್ರೆ ಅಲ್ಲೆಲ್ಲೋ ಹೋಗಿ ಸಮಾವೇಶನ ಮಾಡ್ಕೊಂಡು ಕೂತಿದ್ದಾರೆ ಅಂತ ಅವರು ಕೆಂಡಾಮಂಡಲವಾಗಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಮುಂಗಾರು ಮಳೆಯ ಪಂಚ್ ಪಾಲಿಟಿಕ್ಸ್ ಆಗಿತ್ತು. ಇನ್ನೂ ಹೆಚ್ಚಿನ ಪಾಲಿಟಿಕ್ಸ್ ವಿಷಯಗಳಿಗಾಗಿ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.